ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ
ಹುಕ್ಕೇರಿ ತಾಲೂಕಿನ ಬಸ್ತವಾಡ ಗ್ರಾಮದ PKPS ಸಭೆ ಇಂದು ಕರೆಯಲಾಗಿತ್ತು. ಆದರೆ ಸಭೆಗೆ ಸರಿಯಾದ ನಿರ್ದೇಶಕರು ಹಾಜರಾಗದ ಕಾರಣ ಒಂದು ತಾಸಿನ ನಂತರ ಸಭೆಯನ್ನು ಕರೆಯಬೇಕಂತ ಹೇಳಿ ನಿರ್ಣಯವನ್ನು ಮಾಡಿದರು. ಅದಾದ ಬಳಿಕ ಒಂದು ಗಂಟೆಯ ನಂತರವೂ ಕೂಡ ಸಭೆಗೆ ಹಾಜರಾಗದ ನಿರ್ದೇಶಕರು ಗೈರು ಹಾಜರಾಗಿ ಉಳಿದಿದ್ದರು. ಕೇವಲ 5 ಸದಸ್ಯರು ಮಾತ್ರ ಈ ಸಭೆಗೆ ಹಾಜರಾಗಿ ಇನ್ನುಳಿದ 6 ಸದಸ್ಯರು ಸಭೆಗೆ ಬರದೇ ಇದ್ದ ಕಾರಣ PKPS ಸೆಕ್ರೆಟರಿಯವರು ಮಾಧ್ಯಮದ ಮುಂದೆ ಸಭೆಗೆ ಹಾಜರಾಗದ, ಅಂದರೆ ಕೋರಮ್ ಆಗದೆ ಇರ್ತಕ್ಕಂಥ ಒಂದು ಸಭೆಯನ್ನು ನಾವು ರದ್ದು ಮಾಡಿ ಮುಂದಿನ 6 ದಿನಗಳ ನಂತರ ನಾವು ಸಭೆಯನ್ನು ಕರಿತೀವಿ ಅಂಥೇಳಿ ಮಾಧ್ಯಮದ ಮುಂದೆ ಹೇಳಿಕೆಯನ್ನು ನೀಡಿದ್ದಾರೆ. ಆದರೆ 6 ದಿನದ ನಂತರ ಈ ಸಭೆಯಲ್ಲಿ ಯಾವ ರೀತಿ ಕೋರಮ್ ಆಗುತ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ ವೀಕ್ಷಕರೇ.
ದಿನಾಂಕ 9/9/2025ರಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ the Belagavi ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ನಿಯಮಿತ ಬೆಳಗಾವಿ ಇದರ ಚುನಾವಣೆಗೆ ಇದರ ದಿನಾಂಕ 19/10/2025ರಂದು ನಡೆಯಲಿರುವ ಚುನಾವಣೆಗೆ ನಮ್ಮ ಸಂಘದ ವತಿಯಿಂದ ಡೆಲಿಗೇಟ್ ಆಯ್ಕೆ ಮಾಡಲು ಸಭೆ ಕರೆಯಲಾಗಿದ್ದು, ಸದರಿ ಸಭೆಗೆ ಮುಂಜಾನೆ 11 ಗಂಟೆಗೆ ಕರೆಯಲಾಗಿದ್ದು, ಸದರಿ ಸಭೆಗೆ ಕೋರಂ ಇಲ್ಲದ ಕಾರಣ ಸಭೆಯನ್ನು ಅದೇ ದಿವಸ 1 ಗಂಟೆಯ ಮಟ್ಟಿಗೆ ಮುಂದೂಡಲಾಗಿತ್ತು. ಕಾರಣ ಮುಂದೂಡದಂಥ ಸಭೆಗೂ ಕೋರಂ ಇಲ್ಲದ ಕಾರಣ ಸಭೆಯನ್ನು
ಐದು ಜನ ಇದ್ರೆ ನಿಮ್ಮ ಕೋರಮ್ ಹೇಳು.
ಸದರಿ ಸಭೆಗೆ ಕೇವಲ 5 ಜನರು ಮಾತ್ರ ಹಾಜರಿದ್ದ ಕಾರಣ ಸಭೆಯನ್ನು 6 ದಿನಗಳ ಮಟ್ಟಿಗೆ ಮುಂದೂಡಲಾಗಿದೆ. 7 ದಿನ
ಬೋಲೋ ಭಾರತ್ ಮಾತಾ.